ಸಾಹೇಬರಿಗೂ ತಮಗೆಲ್ಲ ಈ ಬಡಾವಣೆಯ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇದು ಒಂದೇ ಒಂದು ಮಾತು ಹೇಳ್ಬೇಕಂದ್ರೆ, ನಾವು ಬಂದು ಇಲ್ಲಿ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷಗಳವರೆಗೆ ಗ್ರಹಣ ಈ ಓಣಿಗೆ ಹಿಡಿದಿತ್ತು ಅಂತ ನಮಗನಿಸ್ತಾ ಇದೆ. ಯಾಕಂದ್ರೆ ಒಂದು ರಸ್ತೆಗಳಿಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಆ, ಸಾಹೇಬರ ಅಮೃತ ಹಸ್ತದಿಂದ ಇವತ್ತ ಆ ಗ್ರಹಣ ಆ, ಹೋಗಿ ಆ, ಶಶಿಕಳೆ ಇಲ್ಲಿ ಉತ್ಪನ್ನ ಆಗೈತಂತ ನಾವು ನೋಡ್ತಾ ಇದ್ದೇವೆ. ನಾವು.
ಒಂದು ಹಬ್ಬದ ವಾತಾವರಣ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ಇದು ಆ, ಇವತ್ತಿಂದಲ್ಲ ಒಂದ್ ಐದು ವರ್ಷದ ಹೋರಾಟದ ಪ್ರತಿಫಲ ಅಂತ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾವ್ ಎಷ್ಟು ಹೋರಾಟ ಮಾಡಿವಪ್ಪ ಅಂತಂತಂದ್ರ ಅದಕ್ಕೆ ಉದಾಹರಣೆ ನಾವು ಎಂಟು ಜನ ಕೇಸ್ ಹಾಕೊಂಡು ಆ, ಕೋರ್ಟಿಗೆ ಅಡ್ಡಾಡಿದ್ದಾಗಿರ್ಬಹುದು, ಐದು ದಿನ ಐದು ದಿನ ನಾವು ನಗರಸಭೆಯಲ್ಲೇ ಅಹೋರಾತ್ರಿ ಧರಣಿಯನ್ನ ಕುಂತಿ ಕುಂತಿದ್ದಾಗಿರ್ಬಹುದು. ಆಮೇಲೆ ನಾವು ಅನೇಕ ಸಾರಿ ನಮ್ ಸರ್ ಜೊತೆ ನಾವು ಎಷ್ಟೋ ಸಲ ನಗರಸಭೆಗ ಹೋಗಿ ಎಷ್ಟೋ ಒಂದು ಸಾವಿರಾರು ಮನವಿಯನ್ನ ನಾ ಕೊಟ್ಟಿದ್ದು ಉದಾಹರಣೆ ಐತಿ. ಆ ಯಾವತ್ತೂ ಅವ್ರು ಸ್ಪಂದಿಸ್ಲಿಲ್ಲ. ನಾ ಎಷ್ಟ ಹಿಂದಿನ ಸರ್ಕಾರಕ್ಕೆ ಎಷ್ಟು ಕೇಳ್ಕೊಂಡಿನಪ್ಪ ಅಂತಂತಂದ್ರ ಆ ನಾ ಮನ್ಯಾಗ ನನ್ ತಂದೆ ತಾಯಿಗೂ ಅಷ್ಟು ಏನಾರ ಕೇಳಿದ್ನೇ ಇಲ್ಲ ಗೊತ್ತಿಲ್ಲ, ಆದ್ರೆ ನಾನು ಓಣಿಗೆ ಒಳಚರಂಡಿ ಹಾಕ್ಬೇಕಂತಂದು ಎಷ್ಟೋ ಸಲ ಕೇಳಿದೆ. ಆದ್ರೂ ಆ ಸರ್ಕಾರ ಇದ್ದಾಗ ನನ್ ಕಣ್ ತಗಿಲೇ ಇಲ್ಲ. ಅವಾಗ ನಾನು ಒಂದ್ಸಲ ಸರ್ ಹತ್ರ ಅಳ್ಕೋತ ಹೋಗಿನಿ, ಏನಂತಂದೆ, ಸರ್ ಹಂಗ ಆಗಂಗಿಲ್ರಿ, ನಾ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದೆ. ಸರ್ ನನಗೆ ಅವಾಗ ಒಂದ್ ಮಾತು ಹೇಳಿದ್ರು, ನಮ್ಮ ತಾಳ್ಮೆ ಹೆಂಗಿರ್ಬೇಕಂತಂದ್ರ ನಾವು ಆ ಮುಂದೆ ನಮಗ್ ನೋವು ಮಾಡಿದವರು, ಅಪಮಾನ ಮಾಡಿದವರು ನಮ್ಮನ್ನ ನೋ ನಮ್ ನಮ್ಮ ಒಂದು ಆ, ತಾಳ್ಮೆಯನ್ನ ನೋಡಿ ಅವ್ರು ಪಶ್ಚಾತ್ತಾಪ ಪಡಂಗಿರ್ಬೇಕು, ಆ ತಾಳ್ಮೆ ನಿನ್ನಾಗ ಇರ್ಬೇಕು ಅಂತ ನಮ್ಗೆ ಸಿಟ್ಟಿಲ್ಲ ಅವತ್ತು ಹೇಳ್ ಕಳ್ಸಿದ್ರು. ಅವಾಗಿಂದ ನಾನು ಯಾವಾಗ ಅವ್ರು ಮತ್ತ ರಾಜೀನಾಮೆ ಮಾತಾಡ್ಲೇ ಇಲ್ಲ, ಅಷ್ಟು ಸಿಟ್ಟಿಲ್ಲ ನನ್ಗೆ ಅವತ್ತು ಹೇಳಿ ಹೋಗಿದ್ರು. ಪ್ರತಿಫಲ ಅವತ್ತಿನ ತಾಳ್ಮೆ ಇವತ್ತು ನಾವು ಇಲ್ಲಿ ಭೂಮಿ ಪೂಜೆ ಮಾಡ ಮಾಡಾತ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸ್ವಚ್ಛ ಮಾಡಿಸ್ಲಾರ್ದ ಪೂರ ಹಳದಾಗೆಲ್ಲ ನೀರ್ ಬಂದು ಎಲ್ಲಾರ ಮನೆಯೊಳಗ್ ನೀರ್ ಬಂದಾಗ ಆ ಅವಾಗ ಬಂದ್ರು ಆಗಿನ ಶಾಸಕರು ಅಳಗಾಡ್ಕೋತ, ಅದನ್ನ ನಮ್ ಸರ್ ಬಾಳ್ ಚಂದ ತೋರಿಸ್ತಾರ. ಬಂದು ಅಲ್ಲೇ ರೋಡ್ನಾಗ ನಿಂತು ಏನಾಗ್ಬೇಕು ನಿಮ್ಗ ಅಂತಂದ್ ಕೇಳಿದ್ರು. ಅದಕ್ಕೆಲ್ಲ ಸಾಕ್ಷಿ ನೀವ್ ಅದಿರಲ್ಲ, ಅದಿರಲ್ರಿ ಅಂದಾಗ ಅವಾಗ ಒಂದು ಆ, ಗಂಜಿ ಕೇಂದ್ರವನ್ನ ಸಹಿತ ತೆಗಿಲಿಲ್ಲ ಆಗಿನ ಶಾಸಕರು. ನಮ್ ಸರ್ ಎಂಟು ದಿನಾನು ದಿನನಿತ್ಯ ಮುಂಜಾನೆ ಮಧ್ಯಾಹ್ನ ಸಂಜೆಗೆ ಗಂಜಿ ಕೇಂದ್ರವನ್ನ ತೆಗೆದು ಇಲ್ಲಿರುವಂತ ನಿವಾಸಿಗಳೆಲ್ಲರಿಗೂ ಊಟ ಹಾಕಿದ್ ಯಾರಾದ್ರೂ ಅದಾರಂತಂದ್ರೆ ಅವ್ರು ನಮ್ಮ ಮಾನ್ಯ ಶಾಸಕರು ವಿಜಯಾನಂದ ಕಾಶಪ್ಪನವರು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಹಿಂದೆ ಸಲ ಒಂದ್ಸಲ ನೀರ್ ಬಂದಾಗ ನಿಮ್ಮನ್ನೆಲ್ಲ ಕನ್ನಡ ಶಾಲೆಗಾಗಿರ್ಬೋದು, ಆಸ್ಪತ್ರೆ ಒಳಗ ನಿಮ್ಮನ್ನ ಉಳಿಸಿ ನಿಮ್ಗೆಲ್ಲರಿಗೂ ಅಲ್ಲಿ ಇರಾಕ ವ್ಯವಸ್ಥೆ ಮಾಡಿ ಆ ಆ ವ್ಯವಸ್ಥೆಯನ್ನ ಸಹಿತ ಸರ್ ಮಾಡಿದ್ರು. ಆದ್ರೆ ನಾವು ಐದು ವರ್ಷ ಹೆಂಗಾಗಿತ್ತಪ್ಪ ಅಂತಂದ್ರ ನಮಗ್ ಏನೋ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ಲಿಲ್ಲ. ಇವತ್ತು ನಮ್ ಸರ್ ಒಂದು ಆ ಹೇಳಿದ್ರು ನನ್ಗ ಅದ ನಾ ಮಾಡ್ತೀನಿ ಅಂತ ಹೇಳಿ ಕೇವಲ ಅವ್ರು ಶಾಸಕರ ಆದ ಆರ್ ತಿಂಗಳಲ್ಲಿ ಈ ಒಂದು ಕೆಲಸವನ್ನ ಮಾಡ್ಯಾರ. ಅನೇಕ ಚುನಾವಣೆಗಳು ಬಂದಿದ್ರಿಂದ ಇದನ್ನ ವರ್ಕ್ ಆರ್ಡರ್ ಕೊಡೋದು ಲೇಟ್ ಆಯ್ತು ಅಷ್ಟೇ. ಕೇವಲ ಆರ್ ತಿಂಗಳಲ್ಲಿ ನನ್ಗೆ ಒಳಚರಂಡಿ ಬೇಕು ಅಂತಂದು ಕೇಳಿದಾಗ ಮಾಡಿದ್ರು ಸರ್. ಇವತ್ತು ಸರ್ ನಮ್ಮ ಒಳಚರಂಡಿಗೋಸ್ಕರ ನಮ್ ಇಲ್ಲಿರುವಂತ ಹೆಣ್ಮಕ್ಳು ತಮ್ಮ ಮನಿ ಹೆಣ್ಮಕ್ಳನ್ನ ಕಾಲೇಜ್ ಹೋಗುವಂತ ಹೆಣ್ಮಕ್ಳಾಗಿರ್ಬೋದು, ಸ್ಕೂಲಿಗೆ ಹೋಗುವಂತ ಹೆಣ್ಮಕ್ಳನ್ನ.
ರೇಷ್ಮಾ ತನ್ನ ಹೋರಾಟದ ಬಗ್ಗೆ ವಿವರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ ಒಂದು ನಗರಸಭೆ ಅಧ್ಯಕ್ಷರಂದ್ರೆ ಆ ಊರಿನ ಸಂಪೂರ್ಣ ಜವಾಬ್ದಾರಿ ಇರ್ತೈತಿ. ಎಲ್ಲಿ ಅವಶ್ಯಕತೆ ಇರ್ತೈತಿ ಕೆಲಸ ಅಲ್ಲೇ ಮಾಡಿದಾಗ, ಅವಶ್ಯಕತೆ ಇದ್ದಲ್ಲಿ ಕೆಲಸ ಮಾಡಿದಾಗ ಮಾತ್ರ ಆ ನಗರಸಭೆಯ ಒಂದು ಒಳ್ಳೆ ಆಡಳಿತಗಾರರು ಅಂತ ಅನ್ಸ್ಕೊಳಕ್ಕಾಗುತ್ತೆ. ಅವ್ರಿಗೆ ಜ್ಞಾನ ಇಲ್ಲ ಅವ್ರಿಗೆ. ಆ ಅವರು ಪಕ್ಷದಲ್ಲಿರ್ತಕ್ಕಂಥ ಕ್ಷೇತ್ರದ ಎಂ ಎಲ್ ಎ ದಾರಲ್ಲ, ನಾನೊಂದು ಡಿವಿಷನ್ ಮೆಂಬರ್ ಎಂ ಎಲ್ ಎ ಅಂತ ತಿಳ್ಕೊಂಡಿದ್ದಾರೆ ಅವರು. ಶಾಸಕರಾದವರು ಈ ಕ್ಷೇತ್ರಕ್ಕೆ ಸಂಪೂರ್ಣ ಜವಾಬ್ದಾರಿ, ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿ ಇರ್ತೈತೆ. ಅಲ್ಲಿ ಬಿಜೆಪಿ ಅದಾರ, ಅಲ್ಲಿ ಕಾಂಗ್ರೆಸ್ನವ್ರ ಅಂತ ನೋಡೋದಿಲ್ಲ ಅವರು, ಅಭಿವೃದ್ಧಿ ಮಾಡೋರು ಯಾವಾಗ್ಲೂ. ನಮ್ಮನ್ನ ಬಹಳ ಕೆಟ್ಟ ರೀತಿಯಿಂದ ನಡ್ಕೊಂಡಿದ್ದಾರೆ ಅವರು. ನಮ್ಮ ರೇಷ್ಮನ್ನ ಬಹಳಷ್ಟು ಸಲ ನನ್ನ ಮುಂದೆ ಬಂದು ಬಹಳ ಜನ ನನಗೆ ಬಹಳ ಮಾತಾಡ್ತಾರ್ರಿ, ಬಹಳ ವಿಶ್ವಾಸ. ನಾವು ಮಹಾತ್ಮ ಗಾಂಧಿಗೆ ಬರೀ ಮೇಲೆ ದೇಶಕ್ಕೋಸ್ಕರ ಅಂತರಿಗಂತ ನೀವು ಅವ್ರ ದೊಡ್ಡಕ್ಕೆ ಅಂತ ಹೇಳಿ ಸಮಾಧಾನ ಮಾಡಿ ಬರ್ತೀವಿ. ಮಹಾತ್ಮ ಗಾಂಧಿ ಪೂಜೆ ಮಾಡುವಂತ ಯೋಗ ಐತದೆ. ನಾವು ಬಂದು ಪೂಜೆ ಮಾಡಂತ ಯೋಗಕ್ಕೆ ಅವ್ರು ಹಂಗ್ ಮಾಡ್ಯಾರ ಅಂತ ನಾ ಭಾವಿಸಿದ್ದೀನಿ. ಯಾಕಂದ್ರೆ ಅವರು ತಿಳ್ಕೊಂಡಿದ್ದಾರೆ. ಅವರು ಶಾಸಕರಾದವರು ಈ ಕ್ಷೇತ್ರಕ್ಕೆ ಎಂ ಎಲ್ ಎ ಆಗಿರ್ತಾರ. ಅವರು ಪ್ರತಿಯೊಬ್ಬರು ಪ್ರಜೆಗಳ ಜವಾಬ್ದಾರಿ ಅವ್ರಿಗೆ ಇರ್ತೈತಿ. ಇಲ್ಲಿ ಎಲ್ಲಾ ಜನಾಂಗದವ್ರು ಓಟ್ ಹಾಕಿರ್ತಾರೆ. ಇಲ್ಲಿನ ಅವ್ರಿಗೆ ಎಂ ಎಲ್ ಎ ಆಗ್ತಾರೆ, ಎಲ್ಲಾರು ಊಟೇ ಓಟ್ ಹಾಕಿರ್ತಾರೆ. ಇವ್ರು ಹಾಕಿಲ್ಲ ಇವ್ರು ಇಲ್ಲ ಅಂತಲ್ಲ, ಎಲ್ಲಾರು ಹಾಕಿರ್ತಾರೆ. ನಮ್ಮಲ್ಲಿ ಹಾಕಿರ್ತಾರೆ. ಅರ್ಧ ಅವ್ರಿಗೆ ಬಿಟ್ಟಿರ್ತಾವ್ರು. ನಾವು ಇವ್ರಿಗೆ ಇಲ್ಲಿ ಹಾಕಿಲ್ಲ, ನಾವು ಮಾಡಕ್ಕಿಲ್ಲ ಅಂತ ಹೇಳಕ್ಕಾಗತ್ತ? ನಾವೆಲ್ಲಾ ಕಡೆ ಮಾಡಿದೀವಿ. ನಮ್ಮ ಅವಾಗ ಇದನ್ನ ಯಾವುದು ನಮ್ಮ ರೇಷ್ಮೆ ಅವ್ರು ಬಹಳಷ್ಟು ಹೋರಾಟ ಮಾಡಿದ್ರು. ಇಲ್ಲಿ ಬಿಟ್ಟಂಗಿ ಬಿಟ್ಟು ತೆಗಿಸ್ಬೇಕಾದ್ರೆ ಅದು ಬಿಜೆಪಿ ಮುಖಂಡನ ಹಾಕೊಂಡಿತ್ತು. ಅದನ್ನ ನಿಮ್ಮೆಲ್ಲ ನೀರು ಬರ್ಬೇಕಾದ್ರೆ ಕಾರಣ ಒತ್ತುವರಿ ಮಾಡಿದ್ದು ಯಾರು? ಒಬ್ಬ ಬಿಜೆಪಿ ಮುಖಂಡ ಆ ಹಳ್ಳ ಹಳ್ಳ ಒತ್ತುವರಿ ಮಾಡಿದಕ್ಕೆ ನಿಮ್ಮಲ್ಲಿ ಮನೆಯಲ್ಲಿ ನೀರು ನುಗ್ಗಿತ್ತು. ಅದನ್ನ ಕಿತ್ಸಕ್ ಪ್ರಯತ್ನ ಮಾಡಿದ್ ನಮ್ಮ ರೇಷ್ಮಾ. ಬಹಳ ಗಟ್ಟಿಗಿತ್ತಿ ಅದಾಳಕಿ. ಹೋರಾಟ ಮಾಡೋದ್ರೊಳಗ, ಕೆಲಸ ತಗೊಳೋದ್ರೊಳಗ ಬಹಳ ಗಟ್ಟಿಗಿತ್ತಿ ಅದಾಳ. ಬಹಳಷ್ಟು ನೋವು ಅನುಭವಿಸ್ಕೊಂಡಾಳ. ನಿಮ್ದೆಲ್ಲ ಅನು ಏನೇನು ಹೇಳಿರಿ ಎಲ್ಲ ಅದು ಪರಿಸ್ಥಿತಿ ಹಂಗಿತ್ತು. ಅವ್ರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ರು ಏನ್ ಮಾಡಕ್ಕಾಗತ್ತೆ? ಬೋರ್ಡ್ ಅವ್ರು ಇತ್ತು, ಅದು ಅನಿವಾರ್ಯವಾಗಿ ಅದು ಕೆಲಸ ಮಾಡಕ್ ಆಗ್ಲಿಲ್ಲ. ತಾವು ಅದನ್ನ ಕ್ಷಮ ಮಾಡ್ರಿ. ಅದು ಈಗ ಬಂದತ್ತೆ, ಕೆಲಸ ಮಾಡೋ ಯೋಗ ಈಗ ಬಂದತ್ತೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕೆಲಸಗಳನ್ನ ಮಾಡುವಂತ ಜವಾಬ್ದಾರಿ ಶಾಸಕರು ತಗೊಂಡಾರ. ಸುಮಾರು ಎಪ್ಪತ್ತೆಂಟು ಲಕ್ಷ ರೂಪಾಯಿ ಇಲ್ಲಿ ಕಾಮಗಾರಿ ಹಾಕೊಂಡಿದ್ದಾರೆ. ಒಳಚರಂಡಿ ಇರ್ಬೋದು, ಗಟಾರ ಇರ್ಬೋದು, ರೋಡ್ ಇರ್ಬೋದು. ಮತ್ತ ಹೇಳಿದ್ರು ಏಳು ಕೋಟಿ ರೂಪಾಯಿ ಇದು ಹಾಸ್ಪಿಟಲ್ ಕಟ್ಸಿದ್ವಿ ಅಂತ.
ಇವತ್ತು ಏನು ನಾವು ಚುನಾವಣೆಯ ಪೂರ್ವದಲ್ಲಿ ತಮಗೆಲ್ಲ ಭರವಸೆಗಳನ್ನು ಕೊಟ್ಟಿದ್ವಿ. ನಾವು ಆಯ್ಕೆ ಆದ ಬಂದ ಮೇಲೆ ಬಹುತೇಕ ನಿಮ್ಮ ಗುಡಿಯಲ್ಲಿ ಸುಮಾರು ನಾನು ಕಂಡಂತೆ ಒಂದು ಇಪ್ಪತ್ತೈದು ವರ್ಷಗಳಾಗಿರ್ಬೋದು, ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಇಲ್ಲಿ ಮಾಡಿರಲಿಲ್ಲ. ಕಳೆದ ಬಾರಿ ನಾನು ಶಾಸಕ ಇದ್ದಾಗ ಎರಡು ಮೂರು ಸಿ ಸಿ ರೋಡನ್ನು ಮಾಡಿದ್ದೆ. ಅದು ಬಿಟ್ರೆ ಒಂದು ಕಾಮಗಾರಿ ಆಗಿಲ್ಲ. ನವರತ್ನ ಅಂದಾಗ ಹಿಂದಿನ ಸರಿ ಅದೇ ನವರತ್ನ ಮೂರನೇ ಹಂತ, ಇದು ನವರತ್ನ ನಾಲ್ಕನೇ ಹಂತ. ಅಂದ್ರೆ ಹಿಂದೆ ಮಾಡಿದ್ದು ಬಿಟ್ರೆ ಹೊಳ್ಳಿ ಹಿಂದಿನ ಸರ್ಕಾರದಲ್ಲಿ ಯಾವುದೇ ಒಂದು ಕಾಮಗಾರಿ ಕೂಡ ಇವತ್ತು ಇಲ್ಲಿ ಭೂಮಿ ಪೂಜೆ ಆಗಲಿಲ್ಲ. ಅದು ಕೂಡ ಉದ್ದೇಶಪೂರ್ವಕವಾಗಿ. ಯಾಕಂದ್ರೆ ನೀವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ರಿ ಅನ್ನೋ ಒಂದು ಹೊಟ್ಟೆ ಕಿಚ್ಚಿನಿಂದ ಇವತ್ತು ಇಲ್ಲಿ ಕೆಲಸವನ್ನ ಮಾಡಕ್ಕೆ ಅವ್ರು ಬಿಡ್ಲಿಲ್ಲ. ಯಾಕಂದ್ರೆ ತಾವೆಲ್ಲ ತಾಯಂದ್ರು ಕೂಡ ಅನೇಕ ಹೋರಾಟಗಳನ್ನ ಮಾಡಿದ್ರು. ಯಾಕಂದ್ರೆ ರಸ್ತೆ ಆಗ್ಬೇಕು, ಚರಂಡಿ ಆಗ್ಬೇಕು, ಇಲ್ಲಿ ಮೂಲಭೂತ ಸೌಕರ್ಯಗಳು ತಮಗೆ ಅವಶ್ಯಕತೆ ಇದೆ. ಆ ಅವಶ್ಯಕತೆಯನ್ನ ನೀಡಬೇಕು ಅಂತ ಹೇಳಿ ನಮ್ಮ ಶಾಂತನ ಸುರಪುರವಾದಿಯಾಗಿ ಅನೇಕ ಹೋರಾಟಗಳನ್ನ ಎಲ್ಲರಿಗೂ ಕೂಡ ಮಾತಾಡಿದ್ರು ಕೂಡ ಕಾಮಗಾರಿ ಯಾರು ತೆಗೆದುಕೊಳ್ಳಿಲ್ಲ. ನನಗೆ ಪದೇ ಪದೇ ನಮ್ಮ ರೇಷ್ಮಾ ಮಾರ್ಬಸರಿ ಅವರು ಎಷ್ಟು ಒತ್ತಡ ಇಡ್ತಿದ್ರು ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚಿನ ಗೌಳರ ಗುಡಿ ಬಗ್ಗೆ ಕಾಳಜಿ ಮಾಡಿದ್ಯಾರು ಅಂದ್ರೆ ಶಾಂತನ ಸುರಪುರ ಅವರನ್ನು ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವತ್ತೂ ನಿಮ್ಮ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸ್ತಾರೆ. ಇದೀಗ ಬರೋರ್ ತಾನೇ ಹೇಳ್ತಾ ಇದ್ರು ನನಗೆ, ಬರೀ ಇದು ಎಪ್ಪತ್ತೆಂಟು ಕೆಲಸ ಹಾಕಿ ಎಪ್ಪತ್ತೆಂಟು ಲಕ್ಷದ ಕೆಲಸ ಹಾಕಿ ಕೈಬಿಟ್ಬಿಡ್ಬೇಡ್ರಿ, ಇದಕ್ಕೆ ನಾನು ಮಾತು ಕೊಡ್ತೀನಿ, ಸಂಪೂರ್ಣವಾಗಿ ಇಲ್ಲಿರುವಂತ ಒಂದು ರಸ್ತೆಯನ್ನು ಬಿಡದೆ ಎಲ್ಲ ರಸ್ತೆಗಳನ್ನ ಸಿ ಸಿ ರಸ್ತೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನನಗೆ ಅವರು ಆಜ್ಞೆಯನ್ನು ಮಾಡಿದ್ದಾರೆ. ಖಂಡಿತವಾಗಿ ನಿಮ್ಮ ಗೌಳರ ಗುಡಿಯನ್ನ ಬಹುತೇಕ ಈ ಒಂದು ಕಾಮಗಾರಿ ಇವತ್ತು ಸಾಂಕೇತಿಕವಾಗಿ ನಾವು ನಾಲ್ಕನೇ ಹಂತದಲ್ಲಿ ತೆಗೆದುಕೊಂಡಿದ್ದೀವಿ. ಇನ್ನು ಐದನೇ ಹಂತದ ಒಂದು ಕಾಮಗಾರಿ ಕೂಡ ಶೀಘ್ರದಲ್ಲೇ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಆ ಯೋಜನೆಯನ್ನ ಮಂಜೂರಾತಿಯನ್ನ ಕೊಡ್ತಾ ಇದ್ದಾರೆ. ಬಹುತೇಕ ಅದರಲ್ಲಿ ಕೂಡ ಬರೋ ವರ್ಷದಲ್ಲೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ನಿಮ್ಮ ಬಹುತೇಕ ಎಲ್ಲ ರಸ್ತೆಗಳನ್ನ ಒಳಚರಂಡಿ ಇರ್ಬೋದು, ಇಲ್ಲಿ ಬೀದಿ ದೀಪ ಇರ್ಬೋದು, ಎಲ್ಲವನ್ನ ಒದಗಿಸಿಕೊಡುವಂತ ಕೆಲಸ ನಾನು ಮಾತು ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಜನಪ್ರತಿನಿಧಿಗಳಾದಂಥದ್ದು ಕರ್ತವ್ಯ. ಯಾಕಂದ್ರೆ ಇಷ್ಟೊತ್ತು ತಾವು ಕೆಲವಷ್ಟು ಜನ ಹಿಂದೆ ಯಾರ್ಯಾರು ಬಂದು ಹೋದ್ರು, ಏನ್ ಅಭಿವೃದ್ಧಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡೋದು. ಯಾಕಂದ್ರೆ ಹಿಂದೆ ಇಲ್ಲಿ ಹಾಳಕುದ್ದಿ ಬಂದಾಗ ನಾನು ಬಂದು ನಿಮ್ಮ ಹತ್ರ ನಿಮ್ಮನ್ನೆಲ್ಲರನ್ನೂ ಶಾಲೆಗೆ ಶಿಫ್ಟ್ ಮಾಡಿಸಿ ಗಂಜಿ ಕೇಂದ್ರ ತೆಗೆಸೋಗಿದ್ದೆ. ಯಾಕಂದ್ರೆ ಅಧಿಕಾರದಲ್ಲಿರುವಂತವ್ರು ಮಾಡುವಂತ ಕೆಲಸ, ಅಧಿಕಾರದಲ್ಲಿರುವವರು ಮಾಡಬೇಕು.
ಯಾಕಂದ್ರೆ ಶಾಸಕರು ಅವರ, ಸರ್ಕಾರದೂ ಅವರ, ಕೇಂದ್ರ ಸರ್ಕಾರನೂ ಅವ್ರದ, ಇವೆಲ್ಲ ಇದ್ರು ಕೂಡ ಇಲ್ಲಿ ಕೆಲಸ ಮಾಡಲಿಲ್ಲ. ಅದಕ್ಕೆ ನಮ್ಮ ಶಾಂತನ ಒಂದು ಬೇಜಾರು ವ್ಯಕ್ತಪಡಿಸಿದ್ರು, ನಮಗೆಲ್ಲ ಗೊತ್ತು ಸಾಹೇಬರು. ಯಾಕಂದ್ರೆ ಅವ್ರು ಬಂದಾಗ ನೀವು ಅವ್ರ ಹಿಂದೆ ಹೋಗ್ಬಿಡ್ತೀರಿ. ನನಗೆ ಗೊತ್ತೈತಿ ಇಲ್ಲಿ ಪರ್ಸೆಂಟೇಜ್ ಸ್ವಲ್ಪ, ನಾನು ಮತಗಟ್ಟೆ ಪರ್ಸೆಂಟೇಜ್ ಅನ್ನು ನೋಡಿದಾಗ ಹೆಚ್ಚಿಗೆ ಬಿಜೆಪಿನೇ ಹಾಕಿರ್ತೀರಿ, ಕೆಲಸ ಮಾಡ್ಲಾರ್ದವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಿ. ಅದು ಆಗ್ಬಾರ್ದು. ಯಾರು ನಿಮ್ಮನ್ನು ಎತ್ಕೊಂತಾರ, ಯಾರು ನಿಮ್ಮ ಕಷ್ಟ ನೋವಿಗೆ ಸ್ಪಂದಿಸ್ತಾರ, ಯಾರು ನಿಮ್ಮ ಕೆಲಸವನ್ನು ಮಾಡ್ತಾರ, ಉಪಕಾರ ಮಾಡಿದವ್ರಿಗೆ ಏನ್ ಮಾಡ್ಬೇಕು ಹೇಳ್ರಿ? ಏನ್ ಮಾಡ್ಬೇಕು? ಉಪಕಾರನ. ಅಪಕಾರ ಮಾಡಿದ್ರೆ ದೇವ್ರ ಮೆಚ್ತಾನ, ಮೆಚ್ಚುದಿಲ್ಲ. ಅದಕ್ಕೆ ನೀವು ಅರ್ಥ ಮಾಡ್ಕೊತೀರಿ ಅನ್ನೋದು ನನ್ನ ಭಾವನೆ. ನಿಮ್ಗೆ ನಾನು ಮಾತು ಕೊಟ್ಟಿನಿ, ಮಾತು ಕೊಟ್ಟಂತೆ ಇವತ್ತು ನಾವು ನಡೆದೀವಿ. ನೀವು ಹಾಸ್ಪಿಟ್ಲ್ ಕೇಳಿದ್ದಿಲ್ಲ, ಹಾಸ್ಪಿಟಲ್ ಯಾರು ಬಡವರು ಕೇಳಿದ್ದಿಲ್ಲ, ಆದ್ರೆ ಕೇಳಿದವ್ರು ಯಾರು, ಮಾಡಿಸಿದವ್ರು ಯಾರು? ಇಲ್ಲಿ ದನಿ ಕೊಡ್ತಾರಲ್ಲ ಶಾಂತಣ್ಣ ಸುರಪುರ ಪಡವರಪ್ಪ ಅವರು ನಿಮ್ಮ ಕಾಳಜಿ ವಹಿಸಿ ಇಲ್ಲಿರುವಂತ ಬಡಬಗ್ಗರಿಗೆ, ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ ಇವತ್ತು ಸರ್ಕಾರಿ ಆಸ್ಪತ್ರೆ ಇದ್ದರೆ ತಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲೊಂದು ಆಸ್ಪತ್ರೆಯನ್ನು ಕಟ್ಟಿದ್ದೀವಿ. ನಾನು ನಾವಿದ್ದಾಗಲೇ ಒಂದು ಏಳುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಸ್ಪಿಟಲ್ ಕಟ್ತಿದ್ರು ಹಿಂದೆ. ಇವತ್ತು ಮತ್ತೆ ಬಂದೀವಿ, ಮತ್ತೆ ನಿಮ್ಮ ಕಾಲನಿಯನ್ನ ಸಂಪೂರ್ಣ ಅಭಿವೃದ್ಧಿ ಮಾಡಿಕೊಡ್ತೀವಿ ಅನ್ನೋದು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಒಂದೇ ನನ್ನ ವಿನಂತಿ, ಶಾಂತಣ್ಣ ಇಷ್ಟೆಲ್ಲ ಕಾಳಜಿ ಮಾಡ್ತಾರೆ, ಅವ್ರ ಮಾತಿನಂತೆ ನಡಿಬೇಕು. ಅವಾಗ ನಡೆದಾಗ ಮಾತ್ರ ಅವ್ರು ಮಾಡಿದ್ದು ಕೂಡ ಸ್ವಾರ್ಥಕವಾಗುತ್ತೆ, ಅವರಿಗೆ ಗೌರವ ಕೊಟ್ಟಂತಾಗತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಯಾಕಂದ್ರೆ ತಿಳ್ಕೊಂಡಾಗ ಇವತ್ತು ಮನುಷ್ಯ ಅನ್ನೋದು ನಾವು ಮನುಷ್ಯರು, ಮನುಷ್ಯತ್ವ ಉಳ್ಳವರು. ಆ ಮನುಷ್ಯತ್ವವನ್ನು ಇಟ್ಕೊಂಡು ನಡೆದಾಗ ಎಲ್ಲರೂ ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲ ತಾಯಿದ್ರು ನೆರವೇರಿಸ್ತೀರಿ. ತಮ್ಮ ಕಾರ್ಯವನ್ನ ನಾವು ಇವತ್ತು ಪ್ರಾರಂಭ ಮಾಡ್ತೀವಿ. ಇಲ್ಲಿ ಉಳಿದಂತ ಕೆಲಸಗಳು ಈಗಾಗಲೇ ಶಾಂತಣ್ಣವರು ಹೇಳ್ಬಿಟ್ರೆ ನಿಮಗೆ ಬೇಡ ನಿಮಗೆ ಹೇಳ. ಅವ್ರು ಪದೇ ಪದೇ ಬಂದಾಗ ನಮ್ಮ ಗೆಳೆಯರ ಗುಡಿಗೆ ಏನ್ ಮಾಡಿದ್ರು ಅಂತಾರೆ. ನಾವು ಪ್ರಶ್ನೆ ಇದ್ದೇ ಇರುತ್ತೆ, ಗೆಳೆಯರ ಗುಡಿಗೆ ಮುಗಿಸಿದ್ರೆ ಕೆಲಸ ಹಾಕಿರಲಿಲ್ಲ ಅಂತಾರೆ. ಅದಕ್ಕೆ ಇವತ್ತು ಖುದ್ದಾಗಿ ನಾನೇ ಬಂದೆ, ನಮ್ಮ ಪೌರಾಯುಕ್ತರಿಗೂ ಹೇಳಿದೆ, ನೋಡಪ್ಪ ಈ ಸಾರಿ ಏನೇ ಇದ್ರು ಕೂಡ ಗೌಳರ ಗುಡಿಗೆ ಪ್ರಥಮ ಆದ್ಯತೆಯನ್ನು ಇದಕ್ಕೆಲ್ಲ ಕೊಟ್ಟು ಕೆಲಸವನ್ನು ಮುಗಿಸ್ತೇವೆ. ಮತ್ತು ನಮ್ಮ ಗುತ್ತಿಗೆದಾರರಾದಂತ ನಮ್ಮ ಮುದೇವಾಡಿ ಇಲ್ಲಿ ಗುತ್ತಿಗೆದಾರರಿದ್ದಾರೆ, ಗುಣಮಟ್ಟದ ಕೆಲಸ ಆಗಬೇಕು. ಯಾಕಂದ್ರೆ ಈ ಕೆಲಸಗಳು ಬಹಳ ಮುಖ್ಯ. ಅದಕ್ಕೆ ನಾವು ಗುತ್ತಿಗೆದಾರರಂತವರು ತಾವೆಲ್ಲ ಸಹಕಾರ ಮಾಡಬೇಕು, ತಾವು ಕೂಡ ಸಹಕಾರ ಮಾಡಬೇಕು. ಯಾಕಂದ್ರೆ ಮನೆ ಮುಂದೆ ಕಟ್ಟಿ ಕಟ್ಟಿರ್ತೀರಿ, ಒಂದು ಬಚ್ಚಲ ಇದು ಮಾಡಿರ್ತೀರಿ, ಸಣ್ಣದು ಏನು ಒಗ್ಯಾನ ಕಟ್ಟಿ, ಹಾ ಸ್ವಲ್ಪ ತಕ್ಕೋಬೇಕು ಅಂದ್ರೆ ರಸ್ತಾ ಚಲೋ ಆಗುತ್ತೆ. ನಿಮ್ಮೇ ದೊಡ್ಡ ರಸ್ತೆ ಆಗ್ತಾವ, ಇಲ್ಲಾಂದ್ರೆ ಹಾಕ್ತಾ ಇರ್ತಾವ ರಸ್ತಾ, ನಿಮ್ಗೆ ಗಾಯ ಬೇಡ ಮುಂದೆ ನೀವು ಏನ್ ರಸ್ತೆ ಮಾಡ್ರಿ ನೋಡ್ರಿ ಅಂತೀರಿ ಆಮೇಲೆ. ಅದಕ್ಕೆ ದಯವಿಟ್ಟು ನೀವು ಸಾರ್ವಜನಿಕರು ಅವರಿಗೆ ಸಹಕಾರ ಮಾಡಬೇಕು. ಅಂದಾಗ ಆ ಕೆಲಸಗಳು ಬಹಳ ಒಳ್ಳೆಯದಾಗ್ತಾವ, ಗುಣಮಟ್ಟದ ಕೆಲಸ ಆಗ್ತಾವ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೀರಿ ಅನ್ನೋ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ.